ಯೂಟ್ಯೂಬಲ್ಲಿ ಚಾನಲ್, ಯೂಟ್ಯೂಬಲ್ಲಿ ಚಾನಲ್
ಹಾಂ ಸರ್.
ಎಲ್ಲ ಓಪನ್ ಆಗಲೇ ನೋಡಿ. ಬಾಟು ಇದು ತಗೊಂಡ್ರೆ ಸೂಟ್ ಕೇಸ್ ಫ್ರೀ.
ಹಾಂ, ಯಾವ್ದು ತಗೊಂಡ್ರೆ ಸರ್?
ಇದು ತಗೊಂಡ್ರೆ ಸೂಟ್ ಕೇಸ್ ಫ್ರೀ. ಓ ಕಿತ್ನಾ
ಸೂಟ್.
Four thousand.
ಏಕ್ ಫೋರ್ ತೌಸಂಡ್. ಓ ರೆಡ್ ಲೇಬಲ್
One thousand eight hundred.
ಯೂಟ್ಯೂಬಲ್ಲಿ ಚಾನಲ್, ಯೂಟ್ಯೂಬಲ್ಲಿ ಚಾನಲ್
ಹಾಂ ಸರ್.
ನೋಡಿ. ಗೋವಾದಲ್ಲಿ ಡ್ರಿಂಕ್ಸ್ ನೋಡಿ, ಇದು ಜಾನಿ ವಾಕರ್ ಡಬಲ್ ಬ್ಯಾಗು.
ಹಾಂ
ಕಿತ್ತಾವ O
Four thousand. One thousand eight hundred.
thousand eight hundred, four thousand thousand eight hundred.
ಹ್ಞೂ. ಕರ್ನಾಟಕದಲ್ಲಿ ಎಷ್ಟಿರುತ್ತೆ ಸರ್ ಇದು ಡ್ರಿಂಕ್ಸು?
ಇದು ಸಾವಿರದ ಅದು ಜಾಸ್ತಿ, ಅದು ಐದು ಸಾವಿರ ಇರುತ್ತೆ.
ಜಾಸ್ತಿ ಇದೆ.
ನೋಡಿ ಏನೇನಿದೆ ನೋಡಿ, ಎಲ್ಲ ಕಂಡು ಎಲ್ಲ ಡ್ರಿಂಕ್ಸು
ಹಾಂ, ಎಲ್ಲ ಡ್ರಿಂಕ್ಸು. ನಮಗೆ ವಿಡಿಯೋ ಪರ್ಮಿಷನ್ ಸಿಕ್ಕಿಲ್ಲ.
ಇದು ನೋಡಿ. ಬಾಟು ಇದು ತಗೊಂಡ್ರೆ ಸೂಟ್ ಕೇಸ್ ಫ್ರೀ.
ಹಾಂ, ಯಾವ್ದು ತಗೊಂಡ್ರೆ ಸರ್?
ಇದು ತಗೊಂಡ್ರೆ ಸೂಟ್ ಕೇಸ್ ಫ್ರೀ. ಓ ಕಿತ್ನಾ
ಸೂಟ್.
Four thousand two hundred.
Four thousand two hundred. ತುಂಬ ಚೆನ್ನಾಗಿದೆ ಬಾಟ್ಲು, ನೋಡೋದಕ್ಕೆ ಸೂಪರ್ ಆಗಿದೆ ನೋಡಿ.
ಹ್ಞೂ,
ಬಹುತ್ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ, ಬಹುತ್ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್.
ಇದು ಸೂಪರ್ ಬಾಟ್ಲ್, ನೋಡೋದ್ರಲ್ಲೇ ಖುಷಿ ಆಗುತ್ತೆ. ಇನ್ನ ಒಂದು ಬಾಟ್ಲ್ ತೋರಿಸ್ತೀನಿ, ಅಲ್ಲಿ ಸೂಟ್ ಕೇಸ್ ಬರುತ್ತೆ. ಸೂಟ್ ಕೇಸ್ ಎಲ್ಲ ಓಪನ್ ಆಗಲೇ ಸೂಟ್ ಕೇಸ್ ನೋಡಿ.
ಸೂಟ್ ಕೇಸು
ಇದು
ಯಾವ ಸರ್ ಬ್ರ್ಯಾಂಡ್ಸ್ ಇವು?
ಬ್ರಿಟಿಷ್ ಕಂಪ್ನಿ ಲಂಗಡ್ ಡಬಲ್ ಸೆವೆನ್ ಅಂತ, Indian single malt whisky.
ಹಾಂ, okay Sir. ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಮಾಡೋದಲ್ವಾ ಇದು?
ಹಾ, ಇದು ಸುಮಾರು ಕಂಪ್ನಿಗಳು ಇಲ್ಲೇ ಇದೆ ಮ್ಯಾನುಫ್ಯಾಕ್ಚರ್, ಕೆಲವು ಔಟ್ಸೈಡ್ ಇಂದ ಬರುತ್ತೆ, ಎಲ್ಲ ಬರುತ್ತೆ ನೋಡಿ.
ಹಾಂ,
ಇದು ಎಲ್ಲ ಚೆನ್ನಾಗಿರುತ್ತೆ. ಇದು ಟೀಚರ್ಸು, ಹಾ ಇದು Scotch whisky teachers, twelve years age twelve years ಚೆನ್ನಾಗಿದೆ.
ಇದು okay okay okay. ಏನು ಸರ್ ಎಲ್ಲ ಬ್ರ್ಯಾಂಡು ಬ್ರೈನಲ್ಲಿ ಇಟ್ಕೊಂಡಿಬಿಟ್ಟಿದ್ರಾ?
ಹಾ ಎಲ್ಲ ಬ್ರ್ಯಾಂಡು, ಇದೊಂದು ಬ್ರ್ಯಾಂಡು, ಇದು ಜಾಕ್ ಡೆನಿಲ್ ಅಂತ, ಜಾನ್ಸನ್ಸ್ ವಿಸ್ಕಿ, ಜಾನ್ ಡೆನಿಲ್ ಅಂತ.
ಓಕೆ ಸರ್. ಹಾಂ, ವಿಸ್ಕಿನಾ ಸರ್ ಇದು?
ಹಾ ಹೌದು ವಿಸ್ಕಿ.
ಇವೆಲ್ಲ ವಿಸ್ಕಿ.
ಇದು ಜಾನ್ಸನ್ ಬ್ಲ್ಯಾಕ್ ಬ್ಯಾರಲ್ ಅಂತ, Johnson Johnson and Johnson ಇದೆಯಲ್ಲ ಕಂಪನಿ, ಅವ್ರ ಮಗಂದು ಇದು ಪ್ರಾಡಕ್ಟ್ ಚೆನ್ನಾಗಿದೆ.
ಇದು sir? ಹಾಂ, ಓಕೆ ಓಕೆ
ಜಾನ್ಸನ್ ಬ್ಲಾಕ್ ಬೆರಿಡ್ ಅಂತ.
ಓಕೆ.
ಇದು ಬ್ರಿಟಿಷ್ ಅವ್ರ ಕಾಲ, ಆವಾಗ ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಫ್ಯಾಕ್ಟ್ರಿ ಓಪನ್ ಆಗಿರೋದು.
ಸಾವಿರದ ಏಳ್ನೂರ ಎಂಬತ್ತು ಎಂಬತ್ತರಲ್ಲಿ ಸರ್.
ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಫ್ಯಾಕ್ಟ್ರಿ ಓಪನ್ ಆಗಿರೋದು.
ಇದು ಬ್ರ್ಯಾಂಡಿನ ವಿಸ್ಕಿನಾ ಇದು?
ಅದು ವಿಸ್ಕಿ, ವಿಸ್ಕಿ ಅದು ಬ್ಲಾಕ್ ಬ್ಯಾರೆಲ್ ವಿಸ್ಕಿ.
ವಿಸ್ಕಿ
ನೋಡಿ ಎಂತ ವೆರೈಟಿ ವೆರೈಟಿ ನೋಡ್ರಿ ಗೋವಾದಲ್ಲಿ, ಎಂತ ದೊಡ್ಡ ಅಂಗಡಿ ನೋಡಿ ಇದು ಶಾಪು.
<laughs> ನೋಡಿ, ಕುಡಿಬೇಕಂದ್ರೆ ಗೋವಾ ಬರಬೇಕು.
ಗೋವಾಕ್ ಬರ್ಬೇಕು ನೋಡಿ.
ಇದ್ರ ಬಗ್ಗೆ ನಮ್ಗೆ ಹೆಚ್ಚು ಮಾಹಿತಿ ಇಲ್ಲ.
ಇದು ಕಾಲ್ ಪರ್ ಶಾಟ್ ಅಂದ್ರೆ ಈ bag free, suitcase free.
ಹಾ ಹಾ
Suitcase ಮಾಡಿ ಇದು ತಗೊಂಡ್ರೆ ರಾಣಿ ಬ್ರದರ್ಸ್ ಅಂತ.
ಸರ್ಗೆ ಇಲ್ಲಿರೋ ಬ್ರ್ಯಾಂಡ್ ಪ್ರತಿಯೊಂದು ಬ್ರ್ಯಾಂಡು ಗೊತ್ತಿವ್ರಿಗೆ.
ಹಾ ಹೌದು
<laughs> ಇದರಲ್ಲಿ ಮುನಿಗಿ ತೇಲಿದಾರೆ ಅನ್ಸುತ್ತೆ.
ನೋಡಿ, ಇದು ವೈನ್, ಇದು ಸ್ಕಾಚ್, ಸ್ಕಾಚು, ಇದು ವೈನು.
ವೈನ್ ಸರ್ ಇವೆಲ್ಲ ವೈನ್. ಹ್ಮ್
ಈ ಕಡೆ ಹಂಡ್ರೆಡ್ ಪೇಪರ್ಸು ಇಂಡಿಯನ್ದು, ಈ ಕಡೆ ಜಾನಿ ವಾಕರ್.
ಹಾ
ಇನ್ನೂ ತೋರಿಸ್ತೀನಿ ಬನ್ನಿ, ಏನೇನ್ ಬೇಕೋ ನೋಡಿ, ಏನೇನ್ ಬೇಕೋ ಇನ್ನೂ ತೋರಿಸ್ತೀನಿ.
ಹಾಂ,
ಇದು ಬ್ಲಾಕ್ ಡಾಗ್ ಅಂತೇಳಿ, ಬ್ಲಾಕ್ ಡಾಗ್ ಒಳ್ಳೆ ಸ್ಕಾಚ್ ವಿಸ್ಕಿ, ತುಂಬಾ ಚೆನ್ನಾಗಿದೆ ಬ್ಲಾಕ್ ಡಾಗ್.
ಬ್ಲಾಕ್ ಡಾಗ್. ಹ್ಞೂ ಇದರಲ್ಲಿ ಏನು ಫ್ರೀ ಇಟ್ಟಿಲ್ವಲ್ಲ ಸರ್?
ಇದು ತಗೊಂಡ್ರೆ ಇದು suit case free,
suit case free. ಇಲ್ಲಿ ಎಣ್ಣೆ ತೊಗೊಂಡ್ರೆ ಏನಾದ್ರು ಫ್ರೀ ಕೊಟ್ಟಿದ್ದಾರೆ.
ಬ್ಯಾಗ್ ಫ್ರೀ, ಇಲ್ಲೆಲ್ಲ ಕಡಿಮೆ ರೇಟ್.
ಹಾಂ,
ಬ್ಲಾಕ್ ಡಾಗ್ ನೋಡ, ಅದು ತಗೊಂಡ್ರೆ ಬ್ಯಾಗ್ ಫ್ರೀ.
ವಿಸ್ಕಿ. ಹ್ಞೂ
ಹಿಂಗ್ ಒಂದೊಂದು ಒಂದೊಂದು ಫ್ರೀ ಕೊಡ್ತಾ ಇರ್ತಾರೆ. ಇದು ಈ ಕಡೆ
ಸ್ಕೈ ವೋಡ್ಕಾ ಸರ್.
ಹಾ ನೋಡಿ, ಇವೆಲ್ಲ ನೋಡಿ ಇಂಪಾರ್ಟೆಂಟು.
ಹ್ಞೂ ಇಂಪಾರ್ಟೆಂಟ್.
ಇದು ಇಂಪಾರ್ಟೆಂಟು ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಇದು ಎಷ್ಟಂದ್ರೆ ಇದು ನೋಡಿ, ಇದು ಡಯಲ್ ಅಂತ.
ಹಾಂ ಹಾಂ
ಎಷ್ಟು ರೇಟು ಅಂದ್ರೆ
How much bro this one? Nine thousand.
nine Thousand, ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಸರ್. ಹಾಂ ಹಾಂ
ಇದು ತಗೊಂಡ್ರೆ ಏನಂತಂದ್ರೆ, ಇದು ತಗೊಂಡ್ರೆ ಇದು ಸೂಟ್ ಕೇಸ್ ಫ್ರೀ.
ಹಾಂ
ಹಾ ನೋಡಿ, ಇದ್ರಲ್ಲಿ ಏನ್ ಕಿಟ್ ಇರುತ್ತೆ ನೋಡಿ.
ಓ, ಕುಡಿಯೋದಕ್ಕೆ ಸರ್ ಇವೆಲ್ಲ?
ಹಾ ಇದು ಐಸ್ ಕ್ಯೂಬ್ ಎತ್ಕೊಳ್ಳೋದಕ್ಕೆ ಗೋಲ್ಡನ್ ಕ.
ಓಕೆ. ಹಾಂ,
ಆಮೇಲೆ ಇದು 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 ಸಿಕ್ಸ್ಟಿ, ಹಿಂಗ್ ಹಾಕಿದ್ರೆ ಸಿಕ್ಸ್ಟಿ, ಹಿಂಗ್ ಹಾಕಿದ್ರೆ ninety, sixty ninety ಹಾಕೋದಕ್ಕೆ ನೋಡಿ ಹೆಂಗ್ ಕೊಟ್ಟಿದ್ದಾರೆ ಕಂಪ್ನಿಯವರು.
ಪೆಗ್ಗು ಪೆಗ್ಗು ಮಾಡೋ ಎಷ್ಟು ಹಿಂಗೆ ಹಾಕಿದ್ರೆ? Okay sir, ಸೂಪರ್ ಸೂಪರ್ ಕೊಟ್ಟಿದ್ದಾರೆ ಸರ್.
ಹಾ ತುಂಬಾ ಚೆನ್ನಾಗಿದೆ.
ಹಾಂ,
ಹಾ ಇದು ಬೀರ್ ಓಪನರ್ ಹೆಂಗಿದೆ ನೋಡಿ, ಆ ಶಕ್ ಅಂತ ಓಪನ್ ಆಗೋದು ಚೆನ್ನಾಗಿದೆ.
ಓಪನರ್. ಹಾಂ, ತುಂಬ ಚೆನ್ನಾಗಿದೆ.
ಇದು ಐಸ್ ಕ್ಯೂಬ್ ತಗೋದಕ್ಕೆ, ಐಸ್ ಕ್ಯೂಬ್ ಹಿಂಗ್ ಎತ್ತಿ ಕಪ್ಪಲ್ಲಿ ಹಿಂಗ್ ಹಾಕೋದಕ್ಕೆ.
ಹಾಂ, ಬಿಗ್ ಐಸ್ cubes. ಹಾಂ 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 ಉಲ್ಟಾ ಉಲ್ಟಾ ಸರ್. ಅಲ್ಲಿ ಹಿಂಗೆ ಹಿಂಗೆ ಈ ಥರ ಮಾಡಿ. ಹಾಂ, ಆ ಥರ.
ಹ್ಮ್ ಆ ಥರ ಬ್ರೀಫ್ ಕೇಸ್.
ಹ್ಞೂ
ಈ ಬಾಟಲ್ ನೈನ್ ತೌಸಂಡ್ ತಗೊಳ್ಬೋದು, ಇದು ಎತ್ಕೊಂಡು ಹೋಗ್ಬೋದು.
ನೈನ್ ತೌಸಂಡ್ ಬಾಟ್ಲಲ್ ಇದೆ.
ಸೂಪರ್ ಆಗಿದೆ, ಸೂಪರ್ ಬ್ರ್ಯಾಂಡ್ ಇದು.
ಹ್ಞೂ ಇದು ಯಾವ ಸರ್, ವಿಸ್ಕಿನಾ ರಮ್ಮ?
ಹಾ ವಿಸ್ಕಿ ವಿಸ್ಕಿ ಇದು.
ವಿಸ್ಕಿ.
ಹಾ ವಿಸ್ಕಿ ಡೆವಲ್ ಅಂತ ಕಂಪನಿ.
ಪ್ಯಾಕಿಂಗು ಈ ಥರ ಇರ್ತಲ್ಲ ಸರ್ ಇದು?
ಹಾ ವಿಸ್ಕಿ ವಿಸ್ಕಿ ಇದು. ಹಾ, ಅದು ಬೇರೆ ಬ್ರ್ಯಾಂಡು ನೋಡಿ.
ಹ್ಞೂ ಓಕೆ ಓಕೆ.
ಇದಕ್ಕೆ ಪ್ಯಾಕಿಂಗ್ ಇದು ಬರುತ್ತೆ, ಚೆನ್ನಾಗಿರುತ್ತೆ, ಸೂಪರ್ ಆಗಿದೆ,
ಹ್ಞೂ ಸೂಪರ್ ಸೂಪರ್.
ಸೂಪರ್ ಆಗಿದೆ ನೋಡಿ.
ಅಂದರೆ
ಇದು ನೋಡಿ, ಇದು ಯಾವ್ಯಾವ ಕಂಪ್ನಿ ನೋಡ್ರಿ ಗೋವಾದಲ್ಲಿ, ಸೂಪರ್ ಆಗಿದೆ.
<laughs>
ಇದು ಕಟ್ ಒನ್ ವಡ್ಕಾ, ಇದು ವಡ್ಕಾ, ಇದು ಹಾ ವಡ್ಕಾ ಚೆನ್ನಾಗಿದೆ, ಸೂಪರ್ ಬ್ರ್ಯಾಂಡ್ ವಡ್ಕಾನು ಇದೆ.
ಹಾಂ, ಇವೆಲ್ಲ ವೋಡ್ಕಾ. ಹ್ಞೂ
Blue Moon Indian dry gin ಅಂತೇಳಿ ಇದೊಂದು ಕಂಪ್ನಿ.
ಹ್ಞೂ
ಇದು ಬಕಾಡಿ ನೋಡ್ರಿ ಹೆಂಗಿದೆ, ಬಕಾಡಿಗಳು ಜೋಡಿಸ್ಬಿಟ್ಟಿದ್ದಾರೆ ನೋಡಿ.
ಬಕ್ಕಾಡಿ. ಇವೆಲ್ಲ ವೋಡ್ಕಾ ಇವೆಲ್ಲ ಸರ್ ಇವು?
ಬಕಾಡಿ ಎಲ್ಲ ಬಕಾಡಿ, ಅದು ವಡ್ಕಾ, ಇದು ಬಕಾಡಿ, ಆ ಕಡೆ ವಿಸ್ಕಿ.
ಹಾಂ
ಹಾ ಸೂಪರ್ ಆಗಿದೆ ರೀ. ನೋಡಿ ಇವೆಲ್ಲ ಇಲ್ಲಿ ನೋಡ್ತಾ ಇದ್ರಲ್ಲ, ಎಲ್ಲ ಇಂಗ್ಲೆಂಡ್ ಕಂಪ್ನಿ ಇದು.
ಹ್ಞೂ ಇದೆಲ್ಲ ಇಂಗ್ಲೆಂಡಾ?
ಅಂತೇಳಿ ಇಂಗ್ಲೆಂಡ್ ಕಂಪ್ನಿ, ಟಾನ್ಕ್ಯೂರಿ ಅಂತ,
ಹಾಂ, ಓಕೆ. ಹಾಂ,
ಲಂಡನ್ ಇಂಗ್ಲೆಂಡ್ ಕಂಪ್ನಿ ಇವೆಲ್ಲ. ಹೆಂಗಿದೆ ನೋಡ್ರಿ, ಗ್ಲಾಸ್ ಫ್ರೀ ಇದು ತಗೊಂಡ್ರೆ ಗ್ಲಾಸ್ ಫ್ರೀ ದೊಡ್ಡದು, ಸೂಪರ್ ಆಗಿದೆ.
ಇಂಗ್ಲೆಂಡ್ ಗ್ಲಾಸ್ ಫ್ರೀ.
ಆಮೇಲೆ ಇದು ವೈನು, ವೈನ್ ಇದು.
ವೈನ್ಸ್. ರೆಡ್ ವೈನು ಎಲ್ಲ ಇದೆ ಸರ್ ಇದು.
ಹಾ, ಇದೆಲ್ಲ ವೈನ್ ಇದು ಸೂಪರ್ ಆಗಿದೆ ವೈನ್.
ಹ್ಞೂ
ಇದು ವೈನ್ ಸೂಪರ್ ಆಗಿದೆ.
ಇದು ವೈನು.
ಇದು ವೈನ್ ಎಲ್ಲ ವೈನ್, ಇಂಪೋರ್ಟೆಡ್ ವೈನ್ ರೀ ಇದೆಲ್ಲ ಕಾಸ್ಟ್ಲಿ.
ಹೌದು. ಹಾಂ, ಇದು
ಜೀವ ಅಂತೇಳಿ, ಇಟಲಿ ಅಂತೇಳಿ ವೈನ್ಸ್ ನೋಡಿ ಹೆಂಗಿದೆ ಈ ಬಾಟ್ಲ್ ಇದು, ಸೂಪರ್ ಆಗಿದೆ.
ಹ್ಞೂ ಸರ್, ಇಂಥ ಬ್ರ್ಯಾಂಡ್ಸ್ ಎಲ್ಲ ಕರ್ನಾಟಕದಲ್ಲಿ ಸಿಗಲ್ಲಲ್ಲ?
Chocolate sweet rich taste wine super ಆಗಿದೆ.
ಹಾಂ
ಇದು ವೈನು ಸೂಪರ್ ಆಗಿದೆ.
ಹ್ಞೂ
ಏನ್ರಿ ವೈನು ಎಲ್ಲ ಇಂಪೋರ್ಟೆಡ್ ಇದು, ಚೆನ್ನಾಗಿದೆ.
ಹೌದು ಸರ್. ಇವೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಗೋವಾನೆಲ್ಲ ಸರ್ ಇವು?
ಹೌದೌದು ನೋಡಿ, ಈ ವೈನ್ ತಗೊಂಡ್ರೆ ಇದು ಬ್ಯಾಗ್ ಫ್ರೀ.
ಹಾಂ, ಈ ಬ್ಯಾಗು.
ಹಾ, ಚೆನ್ನಾಗಿದೆ ವೈನ್.
ಕೆಲವೊಂದು ಪ್ರಾಡಕ್ಟ್ಸ್ಗೆ ಇಲ್ಲಿ ಎಲ್ಲ ಬ್ಯಾಗ್ಸು ಎಲ್ಲ ಫ್ರೀ ಕೊಡ್ತಾರೆ.
ಇದು ಚಂಪೋರಿ ಅಂತ U S F brandy product ಇದು.
ಹಾಂ, brandy product.
Brandy U S Of company ಅಂತ ಬ್ರ್ಯಾಂಡ್ ಕಂಪನಿ, ಬ್ರಾಂದಿ ಐಟಮ್ ಇದು.
ಹ್ಞೂ Okay sir.
ಇನ್ನೇನು ಇದು ಜಿನ್, ಇದು ಕಾಸ್ಟ್ಲಿ ಇದು.
ಹ್ಞೂ ಏನು ಸರ್ ಬ್ರ್ಯಾಂಡ್ ನೇಮ್ ಅದು?
ಜೈಸಲ್ಮೇರ್ ಕಂಪನಿ, ಜೈಸಲ್ಮೇರ್ ಕಂಪನಿ ಜಿನ್ ಇದು.
ಹಾಂ ಹಾಂ
ಹಾ, ಇದೆಲ್ಲ ಕಾಸ್ಟ್ಲಿ ಇಂಪೋರ್ಟೆಡ್ ಜಿನ್ನು. ಇದು ಮಾರ್ಪಿಸ್ ಬ್ರಾಂದಿ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾ, ಇದು ಚಾಂಪಿಯನ್ ಬ್ರೂಟ್ ನೈನ್ಟೀನ್ ಫ್ರಾನ್ಸ್, ಇದು ಫ್ರಾನ್ಸ್ ಕಂಪನಿ ಇದೆ.
ಇದು ಚಾಂಪಿಯನ್ ಸರ್ ಇದು? ಹ್ಞೂ
ಮರ್ಟನ್ ಚಂಡನ್ ಇಂಪೀರಿಯಲ್ ಇಂಪೀರಿಯಲ್ ಬ್ರೂಟ್ ಅಂತೇಳಿ ವಿಸ್ಕಿ ಇದು.
ಹ್ಞೂ
ಇದ್ರ ಬೆಲೆ ಹದಿನಾರು ಸಾವಿರ ರೂಪಾಯಿ.
ಓಹೋ ಹೋ, ತುಂಬ ತುಂಬ ಕಾಸ್ಟ್ಲಿ ಇದು.
ಹದಿನಾರು ಸಾವಿರ ರೂಪಾಯಿ. ಹಾ, ಹದಿನಾರು ಸಾವಿರ ರೂಪಾಯಿ.
ಈ ಬಾರಲ್ಲಿ ಇದೇನ ದೊಡ್ಡ ಕಾಸ್ಟ್ಲಿ.
ಹಾ, ಇನ್ನೂ ಜಾಸ್ತಿ ಇದೆ.
ಹಾಂ, ಹದಿನಾರು ಸಾವಿರ
ಹಾ, ಇದು France company nine one seven four three ಅಲ್ಲಿ ಇದು ಈಸ್ಟ್ ಏಡ್ ಕಂಪನಿ ಆಗಿರೋ ಸ್ಟಾರ್ಟ್ ಆಗಿರೋದು ಸಾವಿರದ ಏಳ್ನೂರ ನಲವತ್ಮೂರಲ್ಲಿ ಫ್ರಾನ್ಸ್ ಕಂಪನಿ.
France. ಹಾಂ, ಸೆವೆಂಟೀನ್ ಫೋರ್ಟಿ ತ್ರೀಯಲ್ಲಿ. ಹ್ಞೂ
ಹದಿನಾರು ಸಾವಿರ ನೋಡಿ. ಇದು ಸೋಲಾ ವೈನ್, ಇದು ಸೂಪರ್ ಆಗಿದೆ
ಹಾಂ, ವೈನ್ ಸ್ಟೋರು, Nick wine store sir.
ವೈನ್. ಹಾ, ಇನ್ನು ಇದೆಲ್ಲ ವೈನು, ಇದು ಎಲ್ಲ ಇಂಪೀರಿಯಲ್ ಬ್ಲೂ ಎಲ್ಲ ವಿಸ್ಕಿಲಿ ಇದು I B.
ಇದು ಇಂಪೀರಿಯಲ್ ಬ್ಲೂ. ಹಾಂ, ಅಯ್ಯೋ.
ಇದು ಎಂ ಸಿ ವಿಸ್ಕಿ,
ಹ್ಞೂ
ಇದು ಎಂ ಸಿ ವಿಸ್ಕಿ. ನೋಡ್ರಿ ಹೆಂಗ್ ಜೋಡಿಸಿದಾರೆ ನೋಡ್ರಿ ಇಲ್ಲಿ. ಹಾ, ಜೋಡಿಸಿರೋದಕ್ಕೆ ಅವರು ಅಂಗಡಿಯವ್ರಿಗೆ ಇದು ಹೇಳ್ಬೇಕು.
ಜೋಡ್ಸೋದಕ್ಕೆ ಅವ್ರಿಗೆ ಅವ.
ಇದು ರಾಯಲ್ ಸ್ಟಾಗು, ಇದು ಎಂ ಸಿ ವಿಸ್ಕಿ, ಇದು ಎಂ ಸಿ ವಿಸ್ಕಿ, ಅದು ಇಂಪೀರಿಯಲ್ ಬ್ಲೂ.
ಹಾಂ ಹ್ಞೂ
ಆಮೇಲೆ ಇನ್ನೂ ಇದೆ ಬನ್ನಿ, ಇದೆಲ್ಲ ವಿಸ್ಕಿ ಇದೆ ನೋಡಿ. ಎಲ್ಲ ಸಾರ್ ಜೋಡಿಸ್ತಾ ಇದ್ದಾರೆ ಎಲ್ಲ. ಇದು ರಾಯಲ್ ಚಾಲೆಂಜರ್, ರಾಯಲ್ ಚಾಲೆಂಜರ್ಸ್ ಇದು ನೋಡಿ.
ಹಾಯ್ ಸರ್. ಹಾಂ ಹಾಂ,
ಟೂ ಲೀಟರ್ ಬಾಟಲ್ ನೋಡ್ರಿ, ರಾಯಲ್ ಚಾಲೆಂಜರ್ಸ್. ಇದು ಬೆಂಗಳೂರಲ್ಲಿ ಟೂ ಲೀಟರ್ ಸಿಗಲ್ಲ, ಇಲ್ಲಿ ಗೋವಾದಲ್ಲಿ ಸಿಗುತ್ತೆ ನೋಡಿ.
ಒಂದು ಸಿಗಲ್ಲ.
Two litre Royal Challenger two litre.
Okay okay sir. ಹ್ಞೂ
ಇದ್ರ ಬೆಲೆ ಬಂದು ಏಯ್ಟ್ ಫಿಫ್ಟಿ.
ಆಯ್ತು ಸರ್.
ಇದ್ರ ಬೆಲೆ ಬಂದ್ಬಿಟ್ಟು nine fifty, nine fifty ಎರಡು ಲೀಟರ್ ರಾಯಲ್ ಚಾಲೆಂಜರ್ಸ್.
Nine fifty.
छह पेटियां ला के भर चुका मैं, ये सिर्फ ये तीन रखी। ಗೋಲ್ಡ್ ವಾಕ್ ಅಂತ, ರಾಯಲ್ ಸ್ಟಾಗ್ ಅಂತ, ರಿಚರ್.
ಹ್ಞೂ ಹ್ಞೂ
ಇದು ಬ್ಲೆಂಡರ್ಸ್ ಪ್ರೈಡ್ ಅಂತ, ಬ್ಲೆಂಡರ್ಸ್ ಪ್ರೈಡು.
ಹ್ಞೂ
ಇದು ಫುಲ್ ಬಾಟ್ಲ್ ಇದ್ರ ಬೆಲೆ ಏಳ್ನೂರು ರೂಪಾಯಿ.
ಇದು ಫುಲ್ ಬಾಟ್ಲು ಸರ್ ಇದು?
ಹಾ, ಫುಲ್ ಬಾಟ್ಲ್. ಅದೇ ಬೆಂಗಳೂರಲ್ಲಿ ಇದ್ರ ಬೆಲೆ ಬಂದು ಎರಡು ಸಾವಿರದ ಏಳ್ನೂರು ಇದೆ.
ಹಾಂ, ಎರಡು ಸಾವಿರದ ಏಳ್ನೂರು, ಇಲ್ಲಿ ಸೆವೆನ್ ಹಂಡ್ರೆಡು.
ಎರಡು ಸಾವಿರದ ಏಳ್ನೂರು, ಇಲ್ಲಿ ಸೆವೆನ್ ಹಂಡ್ರೆಡ್ ಬ್ಲೆಂಡರ್ಸ್ ಪ್ರೈಡ್.
ಎಷ್ಟು ಡಿಫ್ರೆನ್ಸ್ ಇದೆ ಸರ್? ಸರ್ ಅದು ಮೇಲೆ ಇರೋದು
ಅದು ಬ್ಲೆಂಡರ್ಸ್ ಪ್ರೈಡ್
ಅದು ಎಷ್ಟು ಸರ್ ಅದು?
ಯಾವ್ದು ಸರ್?
ಅಲ್ಲ ಟೂ ಲೀಟ್ರು.
ಅದು ಟೂ ಲೀಟ್ರ್ ಇದು. ಹಾ, ಇದು ಗಾಜಿನ ಬಾಟ್ಲ್ ಬರುತ್ತೆ.
ಹಾಂ ಹಾಂ,
ಓ ಇಲ್ಲ, ಟೂ ಲೀಟ್ರು ಸಾವಿರದ ಎಂಟುನೂರ ಐವತ್ತು.
ಸಾವಿರದ ಎಂಟುನೂರು
ಹಾ, ಬ್ಲೆಂಡರ್ಸ್ ಪ್ರೈಡ್. ಇದು ಎಲ್ಲ ಬೆಂಗಳೂರಲ್ಲಿ ಸಿಗಲ್ಲ, ಗೋವಾದಲ್ಲಿ ಮಾತ್ರ ಟೂ ಲೀಟರ್ ಸಿಗೋದು blenders pride.
ಸಿಗಲ್ವಾ ಇದು? Okay okay.
Super ಆಗಿದೆ.
ಹ್ಞೂ,
ಇದು ತಕೊಂಡ್ರೆ ಬ್ಯಾಗ್ ಫ್ರೀ ಬ್ಲೆಂಡರ್ಸ್ ಪ್ರೈಡ್ಗೆ.
ಇವು ಸೇಮ್.
ಭಯ್ಯ वो लेना था बैग फ्री है, वो कितना है?
हाँ, फिर three bottle लेना two thousand one hundred.
ಇದು ಎರಡು ಸಾವಿರದ ನಾನ್ನೂರು ರೂಪಾಯಿ.
Two thousand three bottle ಲೇನಾ? ಹಾ ನೋಡಿ, ಇವ್ರು ಹೇಳ್ತಾರೆ ಇಲ್ಲ ಕೆಲಸ ಮೂರು ಬಾಟ್ಲ್ ತಗೊಂಡ್ರೆ ಒಂದು ಬ್ಯಾಗ್ ಫ್ರೀ ಅಂತ, ಟ್ರಾವೆಲ್ ಬ್ಯಾಗ್.
ಹ್ಞೂ, ಮೂರು ಬ್ಯಾಗು
ಮೂರು ಬಾಟ್ಲ್ ತಗೊಂಡ್ರೆ ಒಂದು ಬ್ಯಾಗ್ ಫ್ರೀ.
ಫ್ರೀ.
ಹಾ, ಟೂ ತೌಸಂಡ್ ಹಂಡ್ರೆಡ್.
ಅಂದರೆ ಕ್ಯಾರಿ ಮಾಡೋದಕ್ಕೆ ಬ್ಯಾಗೇ ಫ್ರೀ ಕೊಡ್ತಿದ್ದಾರೆ ಇವರು.
ಹಾ ಹೌದು, ಕ್ಯಾರಿ ಮಾಡೋದಕ್ಕೆ ಬ್ಯಾಗ್ ಫ್ರೀ ಕೊಡ್ತಾರೆ.
ಬ್ಯಾಗ್ ಫ್ರೀ.
ನೋಡ್ರಿ, ಇದೆಲ್ಲ ಬ- ಹೆಂಗಿದೆ ವಿಸ್ಕಿ ಬ್ಲಾಕ್ ಅಂತೇಳಿ ಸೂಪರ್ ಆಗಿದೆ.
ಹ್ಞೂ, ಯಾವ ಸರ್ ಇದು? ಬ್ಲ್ಯಾಕ್ ಶಾಕಾ? Black push.
Bushmills the original whisky super ಆಗಿದೆ.
ಹ್ಞೂ,
ರಿಚ್ ವಿಸ್ಕಿ ಅದು. ಇದು ಜಿಮ್ ಬೀಮ್ ಅಂತ ಕಂಪನಿ, ಸಾವಿರದ ಏಳ್ನೂರ ತೊಂಬತ್ತೈದರಲ್ಲಿ ರೆಡಿ ಆಗಿರೋದು ಜಿಮ್ ಬೀಮ್ ಅಂತ.
ಹಾಂ,
ಇದು ವಿಸ್ಕಿನೇ.
ಎಲ್ಲ ವಿಸ್ಕಿ.
ಹಾ, whisky since nineteen one seven nine five.
ಇದನ್ನೇ ಸರ್ ಈ ಥರ ಇದ್ಮೇಲೆ ಡೆಕೋರೇಷನ್ ಮಾಡಿದ್ದಾರೆ.
Super ಮಾಡಿದ್ದಾರೆ ಸರ್. ಇದು ಬಾಟ್ಲ್ ನೋಡಿ, ಹಂಗೆ ಕುಡಿಯೋಣ ಅನ್ಸ್ಬಿಡುತ್ತೆ, ಒಂದು ಫುಲ್ ಬಾಟ್ಲ್ ಕುಡಿಯೋಣ ಅನ್ಸುತ್ತೆ.
ಸೂಪರ್ ಸೂಪರ್ ಆಗಿ ಮೇಂಟೈನ್. <laughs> ಹಾಂ, ಇದು ವಿಸ್ಕಿದೆ
ಓಕ್ ಸ್ಮಿತ್ ಗೋಲ್ಡ್ ಅಂತೇಳಿ ಇದು ವಿಸ್ಕಿನೇ. ಹಾ, ಇದು ಸಾವಿರದ ಏಳ್ನೂರ ತೊಂಬತ್ತೈದರಲ್ಲಿ ಕಂಪನಿ ಸ್ಟಾರ್ಟ್ ಆಗಿರೋದು.
ಮ್ಯಾನುಫ್ಯಾಕ್ಚರಿಂಗ್.
ಹಾ, ಅಲ್ಲ, ಕಂಪನಿ ಸ್ಟಾರ್ಟ್ ಆಗಿರೋದು ಸಾವಿರದ ಏಳ್ನೂರ ತೊಂಬತ್ತೈದು.
ಓಕೆ ಸರ್,
ಹಾ, ಅಷ್ಟು ವರ್ಷಗಳ ಹಿಂದೆ ಓಪನ್ ಆಗಿರೋದು ಅದು.
ಇದ್ಯಾವ ಸರ್? ಓಕೆನಾ?
ಓಕ್ ಓಕ್ ಅಂತೇಳಿ ಇದೇ ವಿಸ್ಕಿನ ಚೆನ್ನಾಗಿದೆ ಸರ್, ಬ್ರ್ಯಾಂಡು ಸೂಪರ್ ಆಗಿದೆ.
ಬರ್ರಿ. ಹಾಂ, ನೋಡಿ ಸರ್, ಪ್ಯಾಕಿಂಗ್ ನೋಡಿ ಸರ್ ಏನಿದೆ.
ಹಾ, ಏನಿದೆ ಸರ್, ಸೂಪರ್ ಆಗಿದೆ. ಇದು ನೋಡಿ ಒಂದು
Whether which brand this one?
Open Guru
Okay Guru. How much this one?
Sir, ಒಂದು quarter ಬಂದಿದ್ದು ನೂರ
five twenty five
Sorry,
ಇಪ್ಪತ್ತೈದು.
five twenty five.
five twenty five.
ಏನ್ ಸರ್ ಪ್ಯಾಕಿಂಗ್ ಸೂಪರು.
ಐನೂರ ಇಪ್ಪತ್ತೈದು ರೂಪಾಯಿಂದ ಸರ್ ಇದು.
ಹಾ ಹಾ, ವಿಸ್ಕಿ ಚೆನ್ನಾಗಿದೆ, ಒಳ್ಳೆ ಇಂಪಾರ್ಟೆಂಟ್.
ಹಾಂ, ಓಕೆ.
ಇದು ನೋಡಿ ಸರ್, ಇದು ಗೋವಾ ವೈನ್.
ಹಾಂ, ಇದು ಆಕ್ಚುಲಿ ಡಿಫ್ರೆಂಟ್ ಇದೆ.
ಹಾ, ಗೋವಾ ವೈನ್ ಇದು ಸೂಪರ್ ಆಗಿದೆ
ಹಾಂ, ಇದೆಷ್ಟಿರ್ಬೋದು ಸರ್ ಇದು?
ಸರ್. ಇದು two thousand five hundred.
Two thousand five hundred.
ಹಾ, ವಿತ್ ಬಾಟಲ್ ಸಮೇತ.
ಹ್ಞೂ,
ಹಾ,
This is wine bro.
Cabo rum, white rum.
Cabo white rum.
White rum, white rum.
ಅದೇ ಸರ್, ನಾವು ಕನ್ನಡದಲ್ಲಿ ಕಲ್ಲು ಅದೇನೋ ಹೇಳ್ತೀವಲ್ಲ, ಜೀರಾ ಬರ್ತದಲ್ಲ, ತೆಂಗಿನ ಮರದಲ್ಲಿ ಇಳಿಸ್ತಾರೆ ನೋಡು, white rum ಥರ ಇದು ಸೇಮ್.
ಹಾ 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 ಇದು white rum, white rum ಸೂಪರ್ ಆಗಿದೆ ಸರ್. ಎಲ್ಲಿ ಸರ್ ನಮ್ಮ ಲೋಕಿಯವರು ಎಲ್ಲೋದ್ರು, ರಂಗಪ್ಪನವ್ರು ಎಲ್ಲೋದ್ರು?
ಅವರು ಏನೋ ನಿಮ್ಮ ನೋಡಿ ಬ್ಯುಸಿಯಾಗಿ ಹೊರಟಾಗಿದ್ದಾರೆ, ಭಯ ಬಿದ್ದಿದ್ದಾರೆ sir.
ನೋಡಿ ಬ್ಲೆಂಡರ್ ಇದು hundred Pepper.
Hundred paper.
ಹಾ ಇದು ಸಾವಿರದ ಎಂಟುನೂರು ಬೆಂಗಳೂರಲ್ಲಿ, ಎರಡು ಸಾವಿರದ ಏಳ್ನೂರು ಬೆಂಗಳೂರಲ್ಲಿ, ಇಲ್ಲಿ ಸಾವಿರದ ನಾನ್ನೂರ ಐವತ್ತು ಹಂಡ್ರೆಡ್ ಪೇಪರ್.
ಹಾಂ, ಇಲ್ಲಿ ಸರ್? ಓಹೋ, ತೌಸಂಡ್ ರುಪೀಸ್ ಡಿಫ್ರೆನ್ಸ್ ಇದೆ ಸರ್.
ಹಾ ಸಾವಿರದ ನಾನ್ನೂರ ಐವತ್ತು. ಇದು ಮೂರು ಬಾಟಲ್ ತಗೊಂಡ್ರೆ ಒಂದು ಪೇಪರ್ ಫ್ರೀ.
ತುಂಬ ಚೆನ್ನಾಗಿ.
ಕಿತ್ನಾ ಬಾಟಲ್ ಏನ? ಹಾ ಇದು ಮೂರು ಬಾಟಲ್ ತಗೊಂಡ್ರೆ ಒಂದು ಬ್ಯಾಗ್ free.
Minimum you buy three products.
ನೋಡಿ ಸರ್ ಬೀರ್ ನೋಡಿ ಸರ್, ಬಡ್ವೈಸರ್ ಕೊರೋನಾ ಬೀರ್.
ಓಹೋ, ಯಾವ ಸರ್ ಕೊರೋನಾ?
ಕೊರೋನಾ ಕೊರೋನಾ ಕಾಯಿಲೆ ಬಂದಿತ್ತು ನೋಡಿದ್ರಾ?
ನೋಡಿ ನೋಡಿ ಗೊತ್ತು ಸರ್, ಕೋವಿಡ್ ವೈರಸ್ ಕೊರೋನಾ
ನೋಡು ಆ ಕಂಪ್ನಿಯವರ ಹಾ ನೋಡ ಅದು ಇಟ್ಬಿಟ್ಟಿದ್ರು ನೋಡಿ, ಕೊರೋನಾ ಕೊರೋನಾ ಎಕ್ಸ್ಟ್ರಾ ಬೀರ್ ಅಂತ.
ಕೊರೋನಾ.
ಹಾ
ಅಯ್ಯೋ, ಏನು ಸರ್ ಇದು, ಒಳ್ಳೆ ಬ್ರ್ಯಾಂಡ್ಗಳೇ ಇದ್ದಾವೆ ಇಲ್ಲಿ.
ಹ್ಮ್ ಕೊರೋನಾ ಬೀರ್ ಕಿತ್ನಾ ಬೈ corona beer one twenty. Corona taste ನೋಡೋಣ ಹೆಂಗಿದೆ ಅಂತ.
ಹ್ಞೂ ಹಾಂ, ಪರ್ಚೇಸ್ ಮಾಡ್ತಿದ್ದಾರೆ ನಮ್ಮ ಸರ್.
ನಾವಿದು ಪರ್ಚೇಸ್ ಮಾಡ್ತಾ ಇದೀವಿ, ಯಾಕಂದ್ರೆ ಇದು ಕೊರೋನಾ ನಾವು ಎಲ್ಲೇ ನೋಡಿಲ್ಲ, ಅದೇನು ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ನೋಡಿಲ್ಲ, ಎಲ್ಲೂ ಕುಡ್ದಿರೂ ಇಲ್ಲ. ಹಾಂ ಹಾಂ,
ಬೀರ್ಗಳು ಯಾವ್ದು ನಾವು ಆಲ್ ಡ್ರಿಂಕ್ಸ್ ಕುಡಿಯೋರು, ವಿಸ್ಕಿ ಬ್ರಾಂದಿ ಕುಡಿತೀವಿ, ಬೀರ್ ಕುಡಿದಿಲ್ಲ.
ಕುಡಿಯೋರ
ಕೊರೋನಾ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ.
ಸ್ವಲ್ಪ ಮೇಲೆ ಐತಿ ಸರ್, ನೋಡೋಣ ಬ್ರ್ಯಾಂಡ್.
ಬಡ್ವೈಸರು ಹ್ಮ್ ಕೊರೋನಾ ಬೀರು ನೋಡೋಣ.
ಹಾಂ, ಕೊರೋನಾ.
ನೋಡಿ ಸರ್ ಬಾಟ್ಲ್ ಇದು ಎಷ್ಟು ಚೆನ್ನಾಗಿದೆ.
ಇವೇನು ಸರ್ ಇವು? ಜ್ಯೂಸಾ? ಇವು ಡ್ರಿಂಕ್ಸೇನಾ?
ಇಲ್ಲ ಇಲ್ಲ ಮ್ಯಾಂಗೋ ಮಿಂಟ್ ಲೆಮನ್.
ಹಾಂ,
ಇದು ಏನೋ ಕಾಕ್ಟೈಲ್ಸ್ ಅಂತ ಮಿಕ್ಸಿಂಗ್ ಕೊಡ್ತಾರೆ ಇದು.
ಕಾಕ್ಟೇಲ್ಸ್.
ಚೆನ್ನಾಗೈತೆ, ಆರೆಂಜ್ ಫ್ಲೇವರು.
ಹ್ಞೂ ಹ್ಞೂ
ಹ್ಞೂ
ಸರ್, ಈಗ ಕೊರೋನಾ ಒಂದು ಟುಬಾರ್ಗೋ ಬಕಾಡಿ.
ನೋಡಿ ಸರ್ ಬೀರು ಟುಬಾರ್ಗೋ ಎಲ್ಲ. ಇದು ಬಕಾಡಿ. ಹ್ಞೂ ಇದೇ ಟೈಪ್ ಅದು, ಬಕಾಡಿ ಟೈಪೇನೆ ಅದು.
ಹಾಂ,
ಇದು ಬ್ರೀಜಾ ಎಲ್ಲ ಜೋಡಿಸಿದ್ರೆ ಇವೆಲ್ಲ ಬೀರುತ್ತೆ ಸರ್.
ಇವೆಲ್ಲ ಬೀರ್ ಕೊಂಡ್ರೆ ಸರ್.
ನಾವಿದು ಸಿಂಪಲ್ ಈಗ ಟೈಮ್ ಈಗ ಏನಾಗಿದೆ ಅಂದ್ರೆ ಅನ್ನ ಏನು ಹತ್ತುವರೆ ಆಗ್ತಾ ಬರ್ತಾ ಇದೆ.
ಹಾಂ, ಹೇಳಿ ಸರ್.
ಅದರಿಂದ ಈಗ ಸ್ಟಾರ್ಟಿಂಗ್ ಟೇಸ್ಟ್ ನೋಡೋಣ. ಈ ಅಂಗಡಿಗೆ ಬಂದ್ಮೇಲೆ ಖಾಲಿ ಕೈಯಲ್ಲಿ ಹೋಗ್ಬಾರ್ದು. ನಾವು ವಿಡಿಯೋ ಮಾಡಿದ್ವಿ ವಿಡಿಯೋ ಮಾಡಿದ್ವಿ ಅಪ್ಲೋಡ್ ಮಾಡಿದ್ದಾರೆ ಪಾಪ, ಅದಕ್ಕೆ ನೋಡೋಣ.
ಹೋಗ್ಬಾರ್ದು, ಇಷ್ಟೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಂ
ನೋಡಿ ಸರ್ ಇದು ಇದು ನೋಡಿ ಹೆಂಗಿದೆ, ಸೂಪರ್ ಆಗಿದೆ.
ಹ್ಞೂ
Hand painted hundred percent blue grey, super ಆಗಿದೆ ಇದು.
ಜಿಂದು
ಹಾ ಇದು ವಿಸ್ಕಿನೇ, ಏ ಸೂಪರ್ ಆಗಿದೆ ಸರ್.
ನನಗೆ ಇವು ನೋಡ್ತಿದ್ರೆ ಒಳ್ಳೆ ಸೆಂಟು ಪರ್ಫ್ಯೂಮ್ ಬಾಟ್ಲ್ ಬಂದಂಗೆ ಬಂದಿದೆ ಅಲ್ವಾ ಸರ್?
ಓ ಇದು ನೋಡಿ ಬಾಟ್ಲಿದು, ಇದ್ರ ಹೆಸರೇ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂತೆ.
ಹಾಂ,
ಕೃಷ್ಣನ ಅಂಜು, ಇದು ವಿಸ್ಕಿನೇ, ತೌಸಂಡ್ ಏಯ್ಟ್ ಹಂಡ್ರೆಡ್ ಅದ್ರ ಹೆಸರೇ. ಓ ಇದು ನೋಡಿ ಸರ್ ಬಾಟ್ಲ್ ಹೇಗಿದೆ, ಸೂಪರ್ ಸರ್.
ಏನು ಸರ್ ಈ ಥರ ಇದೆ?
ಐದು ಸಾವಿರದ ಒಂಬೈನೂರು ಸರ್ ಇದು. ಕೊಕೋ ವನಿಲ್ಲಾ, ವನಿಲ್ಲಾ ಬ್ಯಾಂಗಕ್ ಅಂತಲೇ ವೈನು.
ನಾನು ಹಾಂ, ಇವು ವೋಡ್ಕಾ ಸರ್, ಇವು ವೋಡ್ಕಾ.
ಹಾಂ ಓ ಕುಡಿತಾರೆ ಸರ್.
ಹ್ಞೂ ಏನು ಸರ್ ಅಷ್ಟು ದುಡ್ಡು ಕೊಟ್ಟು ಕುಡಿತಾರ ಸರ್ ಜನ?
ಐದು ಸಾವಿರದ ಒಂಬೈನೂರು ರೂಪಾಯಿ. ಓ ಇದು the lovers ಅಂತ ಡ್ರಿಂಕ್ಸ್ ನೋಡಿ ಸರ್, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನೋಡಿ.
ಏನು ಸರ್ ನೀವೇ ಫಸ್ಟ್ ಟೈಮ್ ಅಂದ್ರೆ ಹೆಂಗೆ sir?
The lovers ನಾವು ನೋಡಿಲ್ಲ ಇದೆಲ್ಲ ಬ್ರ್ಯಾಂಡು.
ಲವರ್ಸ್ ಡೇಗೆ ಲವರ್ಸ್ ರಮ್ ಸರ್ ಇದು, ರಮ್.
ಹ್ಞೂ ಲವರ್ಸ್, ಇವತ್ತು ಲವರ್ಸ್ ಡೇ ಅಲ್ವಾ, ಲವರ್ಸ್ ವಿಸ್ಕಿ ವಿಸ್ಕಿ ಅದು
Yes sir.
ನೋಡಿ ಸರ್, ಎಷ್ಟು ಇದೆ ನೋಡಿ, ಎಷ್ಟು ವೆರೈಟಿ ವೆರೈಟಿ. ಇದು ನೋಡಿ, ಅಮೇರಿಕನ್ ಪ್ರೈಡ್ ಅಂತ, ಇದು ವಿಸ್ಕಿನೇ.
ಎಷ್ಟು? ಹಾಂ, ಇದು ಎಷ್ಟು ಪಾ ಇದು?
ರಾಯಲ್ ಚಾಲೆಂಜ್, ಅಮೇರಿಕನ್ ಪ್ರೈಡು, ಇದು ಸಿಮ್ರಾನ್ ಆಫು, ಅದು ಬ್ಲಾಕ್ ಅಂಡ್ ವೈಟು.
ಹ್ಞೂ, ಓಕೆ.
ಇದು ಸುಮಾರು ಕುಡ್ದಿದ್ದೀವಿ ಸರ್ ನಾವು ಬ್ಲಾಕ್ ಅಂಡ್ ವೈಟು.
ಹಾಂ, ಹೇಗೆ ಹೇಗಿರುತ್ತೆ ಸರ್ ಅದು ಟೇಸ್ಟ್?
ಅದು ಚೆನ್ನಾಗಿರುತ್ತೆ.
ಹಾಂ
ಬ್ಲಾಕ್ ಅಂಡ್ ವೈಟ್ ಸುಮಾರು ಕುಡ್ದಿದ್ದೀವಿ, ಬ್ಲಾಕ್ ಡಾಗ್ ಕುಡ್ದಿದ್ದೀವಿ, ಸಿಮ್ರಾನ್ ಆಫ್ ಕುಡ್ದಿದ್ದೀವಿ.
ಹಾಂ ಹಾಂ
ಚೆನ್ನಾಗಿದೆ, ಸೂಪರ್ ಆಗಿದೆ. ಈಗ ನೋಡೋಣ, ಬಿಲ್ ಮಾಡೋಣ, ಟೈಮ್ ಆಯ್ತು.
ಹಾಂ, ಒಟ್ನಲ್ಲಿ ಖಾಲಿ ಮಾಡ್ತಾ ಇರ್ತಾರೆ, ತಗೊಂತಾ ಇರ್ತಾರೆ ಸರ್ ಅಲ್ಲ sir?
ಬನ್ನಿ, ಮೇಡಮ್ನವ್ರಿಗೆ ಎಷ್ಟಾಗಿದೆ ನೋಡೋಣ. ಹಾ, ಮೇಡಮ್ ಕೊರೋನಾ ಟೇಸ್ಟ್ ಬಿಲ್ ನೋಡೋಣ. ನಮ್ಮ ಮೇಡಮ್ನವ್ರು ಇದ್ದಾರೆ. ಎಷ್ಟು ಮೇಡಮ್ ಇದು?
One twenty.
One twenty. ನೋಡಿ, corona taste ನೋಡೋಣ.
One twenty
ಈಗ ಟೆನ್ ತರ್ಟಿ ಆಗಿದೆ ಟೈಮು. ನೋಡೋಣ ಯಾವ ಥರ ಇದೆ.
Twenty change.
twenty change ಹೇಗೆ?
PhonePe.
ಇದೆ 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 ಇದೆ.
Thank you madam.
Thank you madam.
ನೋಡಿ, ವಿಡಿಯೋ ಮಾಡಿದ್ವಿ ಇಷ್ಟೊತ್ತು. ಅಂಗಡಿ ಸೂಪರ್ ಆಗಿತ್ತು.
ಹಾಂ,
ವೆರಿ ಅಂಗಡಿ ಕ್ಲೋಸ್ ಆಗಿ ಸೂಪರ್ ಆಗಿದೆ.
ಅಂಗಡಿ ನೇಮು ತೆಗಿಯೋಣ ಸರ್.
ಯೂನಿಪಿಕ್ಸ್ ಲಿಕ್ಕರ್ ಅಂತ ಇದು ಕೋಲಂಘಾಟ್ ಬೀಚ್ ರೋಡ್ ಅಲ್ಲಿ ಇದೆ.
ಹಾಂ ಸರ್, ಒಂದು ನಿಮಿಷ, ಇದ್ರ ಬಗ್ಗೆ ಡೀಟೇಲ್ ಹೇಳಿರಂತೆ.
ಚೆನ್ನಾಗಿದೆ, ಎಲ್ಲ ಐಟಮ್ ಇದೆ, ಎಲ್ಲ ಐಟಮ್ ಇದೆ, ಸೂಪರ್ ಆಗಿದೆ.
ಹಾಂ, ಹೇಳಿ ಸರ್, ಯಾವ ರೋಡಲ್ಲಿ ಇದು?
ನೀವು ಬಂದಾಗಿಲ್ಲ ಸರ್.
ಕೋಲಂಗಟ್ ಬೀಚ್ ಹೋಗಲ್ಲ?
ಕಾಲಂಗಟ್ ಬೀಚ್ ರೋಡ್ ಸರ್, ಅದೇ ಬೀಚು.
ಹಾಂ, ಬೀಚ್ ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ಇದೆ ಇದು.
ಇದು ಪಾರ್ಕಿಂಗು, ಬಸ್ ಸ್ಟಾಪ್ ಪಾರ್ಕಿಂಗು ಇದೇ ಲೆಫ್ಟ್ ಸೈಡ್ ಇಲ್ಲ ಸರ್, ಇದೇ ಸ್ವಲ್ಪ ಮುಂದೆನೆ ಬೀಚ್.
ಹಾಂ, ಹಿಂಗೆ ಮುಂದೆ ಸ್ಟ್ರೈಟ್ ಹೋದ್ರೆ ನಮಗೆ ಕೋಲಂಗಟ್ ಬೀಚ್ ಸಿಗುತ್ತೆ.
ಹಾಂ, ಹೌದು sir. Thank you, bye bye.
ಹಾಂ, ಶೇರ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Share ಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.
Thank you sir. Murad sir, doctor Murad ಸರ್ಗೆ ತುಂಬ ಹೃದಯಕ್ಕೆ ಧನ್ಯವಾದಗಳು ಹೇಳ್ತಾ ವಿಡಿಯೋ ಮುಂದುವರಿತದೆ.
Okay.